ಐ ಡೋಂಟ್ ನೋ ಯಾಕೆ ಅಶ್ವತ್ ನಾಯ್ ಭಾಳ ಎಜುಕೇಟೆಡ್ ಭಾಳ ಲರ್ನರ್ಡ್ ಪರಮೇ ಇವ್ರಿಗೆನ ಸುರೇಶ್ ಕುಮಾರ್ಗೆ ಅರ್ಥ ಆಯ್ತು ಸುರೇಶ್ ಕುಮಾರ್ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದರು ಭಾಳ ಜಲ್ದಿ ಅವ್ರಿಗೆ ಅರ್ಥ ಆಯಿತು ಇವ್ರಿಗೂ ಅರ್ಥ ಆಯಿತು ಯಾರು ನಮ್ಮ ಅಪೋಸಿಷನ್ ಲೀಡರ್ಗೆ ಅದಕ್ಕೆ ಅವರು ಬೇರೆ ಇಶ್ಯೂಸ್ ತೆಗೆದುಕೊಂಡವರು ಸಿ ಐ ಆಮ್ ವೆರಿ ಸಿಂಪಲ್ ಇಯರ್ ನಾನು ರೂರಲ್ ಡೆವಲಪ್ಮೆಂಟು ಅರ್ಬನ್ ಡೆವಲಪ್ಮೆಂಟ್ ಭಾಳ ಅಧ್ಯಾಯ ಮಾಡಿರೋ ಮೈಸೂರು ಯೂನಿವರ್ಸಿಟಿಯಲ್ಲಿ ಎಮ್ ಎ ಪಾಸ್ ಮಾಡಿದಾಗ ಫಾರ್ಟಿ ಏ ಏಳನೇ ವರ್ಷದಲ್ಲಿ ನಾನು ಗ್ರಾಜುಯೇಟ್ ಆದ ನಲವತ್ತೇಳನೇ ವರ್ಷದಲ್ಲಿ ಲೋಕಲ್ ಬಾಡೀಸಲ್ಲಿ ಆವತ್ತು ವರ್ಷ ಐ ಗಾಟ್ ದಿ ಹೈಯೆಸ್ಟ್ ಮಾರ್ಕ್ಸ್ ಇನ್ ಎಮ್ ಎ ಪೊಲಿಟಿಕಲ್ ಸೈನ್ಸ್ ಈ ಲೋಕಲ್ ಬಾಡೀಸಲ್ಲಿ ನಾನೊಂದು ಸ್ಟೋರಿ ಬರೆದಿದ್ದೆ ಅಬೌಟ್ ಲೋಕಲ್ ಬಾಡೀಸ್ ಆನ್ ದಿಸ್ ಇದು ಸಬ್ಜೆಕ್ಟ್ ಬಗ್ಗೆ ಏನಿರ್ತದೆ ಯಂಗ್ ಸಿಸ್ಟಮ್ ಇರ್ತದೆ ಏನು ಇತ್ತ ಅಂತೇಳಿ ನಾನಿವತ್ತು ಬೆಂಗಳೂರು ಐದು ಭಾಗ ಏನು ಮಾಡಿ ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತ ಇದ್ದೀನಿ ಅಟ್ ಎನಿ ಪಾಯಿಂಟ್ ಆಫ್ ಟೈಮ್ ಅವರು ಸುರೇಶ್ ಕುಮಾರ್ ಅವ್ರು ನೆನಪು ಮಾಡ್ದೆ ರಾಜೀವ್ ಗಾಂಧಿ ಅವರ ಏನು ಕನಸಿತ್ತು ನಾನು ಅವ್ರು ಕೇಳಿದೆ ನೀವು ಯಾಕೆ ಇದನ್ನು ಮಾಡ್ತಾ ಇದ್ದೀರಿ ಅಂತ ಸಿ ಸ್ವಾಮಿ ನಾನು ಎಲ್ಲ ಇದ್ದೋ ಅವತ್ತು ಮೀಟಿಂಗಲ್ಲಿ ಇಲ್ಲಿಗೆ ಬಂದಿದ್ದರು ಅವರು ಈ ಸೆವೆಂಟಿ ತರ್ಡ್ ಸೆವೆಂಟಿ ಫೋರ್ ಅಮೆಂಟ್ ಮಾಡೋಕ್ಕೆ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೆ ಆಗ ಅವ್ರು ಕೇಳಿದೆ ನಾನು ಈ ಅವ್ರು ಹೇಳಿದರು ಇಟ್ ಈಸ್ ಎ ಬೇಸಿಕ್ ಇನ್ಸ್ಟಿಟ್ಯೂಷನ್ ಟು ಕ್ರಿಯೇಟ್ ಮೋರ್ ಲೀಡರ್ಸ್ ಫ್ರಮ್ ಪಂಚಾಯತ್ ಟು ಪಾರ್ಲಿಮೆಂಟ್ ಇಂದ ಲೀಡರ್ಶಿಪ್ ಬೇಕು ಇದಕ್ಕೆ ಮೋರ್ ಅಟಾನಮಿ ಕೊಡಬೇಕು ಪಂಚಾಯತ್ ಇರಬಹುದು ಕಾರ್ಪೊರೇಷನ್ ಸಿ ಎಮ್ ಸಿ ಇರ್ಬೋದು ಅದಕ್ಕೆ ಈ ಸಿಸ್ಟಮ್ನ ನಾವು ಸ್ಟ್ರೆಂಥನ್ ಮಾಡಬೇಕು ಅಟಾನಮಿ ಕೊಡಬೇಕು ನಾವು ಅನ್ನೋ ದೃಷ್ಟಿಯಿಂದ ಕೂಡ ಅವರು ಹೇಳಿದ್ರು ಇಲ್ಲಿ ನಾವು ಸೆವೆಂಟಿ ವಿ ಆರ್ ವೆರಿ ಕ್ಲಿಯರ್ ನಮ್ಮ ಪೊಲಿಟಿಕಲ್ ಪಾರ್ಟಿನೂ ಕೂಡ ಕಾಂಗ್ರೆಸ್ ಪಾರ್ಟಿ ಈ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿನ ಯಾವ ಕಾರಣಕ್ಕೂ ಟಚ್ ಮಾಡಲಿಕ್ಕೆ ಬಿಡೋದಿಲ್ಲ ನಿಮಗೆ ನೆನಪಿರಬೇಕು ಅಂತ ಕಾಡ್ತಿದ್ದೆ ಹಿಂದೆ ನಾನು ಯು ಡಿ ಮಿನಿಸ್ಟ್ರ್ ಆಗಿದ್ದಾಗ ಗೋರ್ಪಡೆಯವರು ರೆವಿನ್ಯೂ ಇದ್ದಾಗ ಬೇಲೂರು ಡಿಕ್ಲರೇಷನ್ ಅಂತ ಮಾಡಿದೆವು ಬರೀ ಐದು ಲಕ್ಷ ರೂಪಾಯಿ ಆಯಿತು ಒಂದು ಪಂಚಾಯ್ತಿಗೆ ನಾವೆಲ್ಲ ಹೋಗಿ ಧಾರವಾಡಲ್ಲಿ ಬೇಲೂರು ಡಿಕ್ಲೇರೇಷನ್ ಮಾಡಿ ಸೋನಿಯಾ ಅವರು ಆ ಸಂದರ್ಭದಲ್ಲಿ ಬಂದು ಹಾಂ ಲಕ್ಷ ಒಂದು ಲಕ್ಷ ಇತ್ತು ಒಂದು ಪಂಚಾಯ್ತಿಗೆ ಜೇಜ್ ಇದ್ದಾಗ ಆಮೇಲೆ ಐದು ಲಕ್ಷಕ್ಕೆ ಬಂತು ಎಸ್ ಎಮ್ ಕೃಷ್ಣ ಕಾಲದಲ್ಲಿ ಆಮೇಲೆ ಇಪ್ಪತ್ತೇಳು ಇದನ್ನ ಡಿಪಾರ್ಟ್ಮೆಂಟ್ಗಳನ್ನ ನಾವು ಪಂಚಾಯತಿಗೆ ಸೇರಿಸಿ ಗೇವ್ ಮೋರ್ ಅಥಾರಿಟಿ ಅಥಾರಿಟಿ ಮಾಡೋದು ಅದಾದ್ಮೇಲೆ ನರೇಗಾ ಬಂತು ಏನೇನೋ ಬಂತು ಅದೆಲ್ಲ ನೆಕ್ಸ್ಟ್ ಪಾಯಿಂಟ್ ಐ ಆಮ್ ಟ್ರೈಂಗ್ ಟು ಟೆಲ್ ಇವತ್ತು ಏನು ಈ ಸಣ್ಣ ಅಮೆಂಡ್ಮೆಂಟ್ ತಂದಿದ್ದೀವಲ್ಲ ಟು ಸ್ಟ್ರೆತನ್ ದಿ ಕಾರ್ಪೊರೇಷನ್ ದೇರ್ ಶುಡ್ ನಾಟ್ ಬಿ ಎನಿ ಕನ್ಫ್ಯೂಷನ್ ಅಂತ ಅಷ್ಟೇ ಈಗ ನೀವು ನಮಗೆ ಕ್ಲಿಯಾರಿಟಿ ಬೇಕು ಅಂತ ಹೇಳ್ತಾ ಇದ್ದೀರಿ ಈಗ ನಮ್ಮ ಸತೀಶ್ ರೆಡ್ಡಿ ಹೇಳಿದ್ರು ನಮ್ಮ ಹಳ್ಳಿಗಳು ಸೇರಿಲ್ಲ ನಮ್ಮ ಇವ್ರು ಹೇಳಿದ್ರು ನಮ್ಮ ಹಳ್ಳಿಗಳು ಸೇರಿಲ್ಲ ಅಂತ ಎಸ್ ಹಳ್ಳಿ ಸೇರಿಸಿಲ್ಲ ಯಾಕೆಂದರೆ ಈ ಹಳ್ಳಿ ಸೇರ್ಸೋಕ್ ಹೋದರೆ ತಿರ್ಗಾ ಅಬ್ಜೆಕ್ಷನ್ನು ಆ ಪಂಚಾಯತಿ ಮೆಂಬರು ಕಾರ್ಪೊರೇಷನ್ ಮೆಂಬರ್ ಆಗೋಯ್ತಾರೆ ನಾಳೆ ಬೆಳಗ್ಗೆ ಈ ಕಾರ್ಪೊರೇಷನ್ ಏನು ಎಲೆಕ್ಷನ್ ಇದೆ ಈ ಎಲೆಕ್ಷನ್ನ ಮಾಡಿಬಿಡೋಣ ಆಮೇಲೆ ಅವ್ರ ಟರ್ಮು ಕ್ಲೋಸ್ ಆಗ್ತದೆ ಡಿಸೆಂಬರ್ ಜನವರಿಗೂ ಟರ್ಮು ಮಾಡ್ತದೆ ಆಗ ನಿಮ್ಮನ್ನೆಲ್ಲ ಕುಡ್ಡಿಸ್ಕೊಂಡು ಯಾವ್ಯಾವ ಏರಿಯಾ ಸೇರಿಸಬೇಕು ವಿಲ್ ಇನ್ಕ್ಲೂಡ್ ಇಟ್ ಡೆಫಿನೆಟ್ಲಿ ಬೆಂಗಳೂರು ನಗರಕ್ಕೆ ಈಗ ನಮಗೂ ಗೊತ್ತಿದೆ ಮಹದೇವಪುರ ವಿಲ್ ಯಾವುದೇ ಹೈಯೆಸ್ಟ್ ಕಲೆಕ್ಷನ್ ಈಗ ಬೆಂಗಳೂರು ಸಿಟಿ ಒಳಗಡೆ ಕಲೆಕ್ಷನ್ ಇಲ್ಲ ಈ ಕಡೆ ನಮ್ಮ ಸೌತ್ಗೆ ಕಲೆಕ್ಷನ್ ಇದರಲ್ಲಿ ನಿಮ್ಮ ಏರಿಯಾ ಈ ಕಡೆಗೆ ಇದೆಯಲ್ಲ ಕಲೆಕ್ಷನ್ ಇಲ್ಲ ಅಂತ ಗೊತ್ತಿದೆ ಗೌರ್ಮೆಂಟ್ ಹ್ಯಾಸ್ ಟು ಹೆಲ್ಪ್ ಅಲ್ಲಿಂದ ಇಲ್ಲಿಗೆ ತರಕಾಗಲ್ಲ ಬಿಕಾಸ್ ಅಗೇನ್ ದಿ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ವಿಲ್ ಕಮಿಂಗ್ ಟು ಎಕ್ಸಿಸ್ಟಿಂಗ್ ಗೌರ್ಮೆಂಟ್ ಹ್ಯಾಸ್ ಟು ಅಟೆಂಡ್ ಟು ಇಟ್ ಸೊ ಇದನ್ನೆಲ್ಲ ಭಾಳ ದೀರ್ಘವಾಗಿ ಆಲೋಚನೆ ಮಾಡಿ ಮಾಡಿದ್ದೀವಿ ಬೇಕಾದ್ರೆ ನೀವು ಹೇಳಿ ವಾಪಸ್ ತಗೊಳ್ಳಿ ಅಂದರೆ ಐ ಆಮ್ ರೆಡಿ ಟು ಟೇಕ್ ಇಟ್ ಔಟ್ ಇವತ್ತು ಏನಾದರೂ ತೆಗೆದುಕೊಂಡು ಬಂದಿದ್ದೀನಿ ಅಂದರೆ ಕಾರ್ಪೊರೇಷನ್ ಒಳ್ಳೇದಕ್ಕೋಸ್ಕರ ಇಫ್ ಯು ಆರ್ ನಾಟ್ ಇಂಟ್ರೆಸ್ಟೆಡ್ ಐ ಆಮ್ ರೆಡಿ ಟು ಟೇಕ್ ಇಟ್ ಔಟ್ ದರ್ ಇಸ್ ನಥಿಂಗ್ ನಾಳೆ ಕ್ಲಾರಿಟಿ ಇರಬಾರ್ದು ನಾಳೆ ಬೆಳಗ್ಗೆ ನಾವು ಇಲ್ಲದೇ ಹೋದಾಗ ಇದನ್ನು ಮಿಸ್ಯೂಸ್ ಮಾಡಬಾರ್ದು ಅಂತೇಳಿ ಯಾವುದೇ ಸರ್ಕಾರ ಅಧಿಕಾರ ಏಕೆಂದರೆ ಕಾರ್ಪೊರೇಷನ್ ಒಂದು ಅಧಿಕಾರದಲ್ಲಿ ಇರ್ತದೆ ಸರ್ಕಾರ ಒಂದು ಅಧಿಕಾರದಲ್ಲಿ ಇರ್ತದೆ ಅದಕ್ಕೆ ಸರ್ಕಾರದವರು ಕಾರ್ಪೊರೇಷನ್ ಮೇಲೆ ಹಿಡ್ತಾ ಇಟ್ಕೊಳ್ಬಾರ್ದು ಅನ್ನೋದು ನಮ್ಮ ಉದ್ದೇಶ ಸಿ ದಿಸ್ ಎ ಸಿಸ್ಟಮ್ ತಮಗೆ ಗೊತ್ತಿಲ್ಲ ನೀವು ಒಬ್ಬ ಕಾರ್ಪೊರೇಟರ್ ಆಗಿ ಬಂದಿರೋರು ಮಿಸ್ಟರ್ ಸುರೇಶ್ ಕುಮಾರ್ ಕಾರ್ಪೋರೇಷನ್ ಆಗಿ ನೀವು ಬ ಬಂದಿದ್ದೀರಿ ನೀವು ಭಾಳ ಜನ ಇಲ್ಲೆಲ್ಲ ಬಂದಿದ್ದೀರಿ ಕಾರ್ಪೋರೇಷನ್ ಆಗಿ ರಾಮಲಿಂಗ ರೆಡ್ಡಿ ಅವರೆಲ್ಲ ಬಂದವರ ಜವಾಹರ್ಲಾಲ್ ನೆಹರು ವಾಸ್ ಎ ಫಸ್ಟ್ ಪ್ರೆಸಿಡೆಂಟ್ ಆಫ್ ಅಲಹಾಬಾದ್ ರಾಜ್ಗೋಪಾಲ್ ಸರ್ದಾರ್ ಪಟೇಲ್ ನೇತಾಜಿ ಸುಧ್ರತಿ ಕಮಿಷನರ್ ಆಫ್ ಕಲ್ಕಟ್ಟ ರಾಜಗೋಪಾಲ್ ಆಚಾರಿ ಕೆಂಗಲ್ ಪ್ರೆಸಿಡೆಂಟ್ ಇಯರ್ ಇದು ಮುನ್ಸಿಪಲ್ ಕಾರ್ಪೊರೇಷನ್ ಅಧ್ಯಕ್ಷರಿದ್ರು ಕೆಂಗಲ್ ಅನುಮತೇನವರು ಹಿಂಗೆ ದಿರ್ ಇಸ್ ಎ ಬಿಗ್ ಹಿಸ್ಟ್ರಿ ಸ್ಟಾನಿಲ್ ಅವರು ಈಗ ಚೀಫ್ ಮಿನಿಸ್ಟರ್ ಇದಾರಲ್ಲ ಈ ವಾಸ್ ಮೇಯರ್ ಆಫ್ ಕಾರ್ಪೊರೇಷನ್ ನಮ್ಮ ಚೆನ್ನೈ ಕಾರ್ಪೊರೇಷನ್ ಸೊ ಬಹಳ ನಾಯಕರುಗಳು ಈ ದೇಶದಲ್ಲಿ ಬೆಳೆದಿದ್ದಾರೆ ನಮ್ಮ ಬಿಡಿ ಜೊತೆ